ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಅಶ್ವಿನಿ ದೇವಾಡಿಗ. ಪ್ರಧಾನಿ ಮೋದಿ ಆಗಮಿಸ್ತಾ ಇದ್ದಾರೆ ಬೆಂಗಳೂರಿಗೆ. ಆ ಹಿನ್ನೆಲೆಯಲ್ಲಿ ಬಿಗಿ ಭದ್ರತೆಯನ್ನ ಈಗ ಕೈಗೊಳ್ಳಲಾಗಿದೆ. ಭದ್ರತಾ ದೃಷ್ಟಿಯಿಂದ ಕೆಲವೊಂದು ಮೆಟ್ರೋ ನಿಲ್ದಾಣಗಳನ್ನ ಬಂದ್ ಮಾಡಲಾಗಿದೆ. ಯಾವ್ಯಾವ ಮೆಟ್ರೋ ಸ್ಟೇಷನ್ಸ್ ಅಂತಂದ್ರೆ ಲಾಲ್ಬಾಗ್, ಸೌತ್ ಎಂಡ್ ಸರ್ಕಲ್ ಹಾಗೂ ಜಯನಗರ, ಆರ್ವಿ ರಸ್ತೆ ಮೆಟ್ರೋ ನಿಲ್ದಾಣಗಳು. ಈ ನಾಲ್ಕು ಮೆಟ್ರೋ ಸ್ಟೇಷನ್ಸ್ ಕ್ಲೋಸ್ ಆಗುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಕೂಡ ಈ ಮೆಟ್ರೋ ಸ್ಟೇಷನ್ಸ್ ಬಂದಿರುತ್ತೆ. ಬೇರೆ ಮಾರ್ಗಗಳಲ್ಲಿ ಪ್ರಯಾಣ ಮಾಡಬೇಕು ಅಂತ ಈಗಾಗಲೇ ಬಿಎಂಆರ್ಸಿಎಲ್ ಮನವಿಯನ್ನ ಕೂಡ ಮಾಡಿಕೊಂಡಿದೆ. ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ ಮೋದಿ. ಆ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆ ಹಾಗೂ ಭದ್ರತೆಗಳನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಭದ್ರತಾ ದೃಷ್ಟಿಯಿಂದ ಬಿಎಂಆರ್ಸಿಎಲ್ ಈಗ ನಾಲ್ಕು ಮೆಟ್ರೋ ಸ್ಟೇಷನ್ನಲ್ಲಿ ಮೆಟ್ರೋ ನಿಲ್ದಾಣಗಳನ್ನ ಬಂದ್ ಮಾಡಿದೆ. Lalbagh, South End Circle, Jayanagar, R V ರಸ್ತೆ ಮೆಟ್ರೋ ನಿಲ್ದಾಣಗಳು ಕ್ಲೋಸ್. ನಾಲ್ಕು ಮೆಟ್ರೋ ನಿಲ್ದಾಣಗಳು ಓಪನ್ ಇರೋದಿಲ್ಲ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ. ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಭದ್ರತೆಗಾಗಿ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಎಲ್ಲಾ ಕ್ರಮಗಳನ್ನ ಕೂಡ ಕೈಗೊಳ್ಳಲಾಗಿದೆ. ಅದರ ಜೊತೆಯಲ್ಲಿ ಮೆಟ್ರೋ ನಿಲ್ದಾಣಗಳು, ನಾಲ್ಕು ಮೆಟ್ರೋ ನಿಲ್ದಾಣಗಳನ್ನ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೂ ಕೂಡ ಈಗ ಕ್ಲೋಸ್ ಮಾಡಲಾಗ್ತಾ ಇದೆ, ಬಂದ್ ಮಾಡಲಾಗ್ತಾ ಇದೆ ಅನ್ನುವಂತ ಮಾಹಿತಿ. ಇನ್ನೇನು ಕೆಲವೇ ಹೊತ್ತಲ್ಲಿ ಪ್ರಧಾನಿ ಮೋದಿ ಎಂಟ್ರಿಯನ್ನ ಕೊಡಲಿದ್ದಾರೆ. ಆ ನಿಟ್ಟಿನಲ್ಲಿ ಈಗ ಭದ್ರತಾ ದೃಷ್ಟಿಯಿಂದ ಬಿಎಂಆರ್ಸಿಎಲ್ ಕೂಡ ಸಿದ್ಧತೆಯನ್ನ ಕೈಗೊಂಡಿದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೋದಿ ಆಗಮಿಸ್ತಾರೆ. ಇವತ್ತಿನ ಪ್ರೋಗ್ರಾಮ್ ಟಿಪಿ ಎಷ್ಟು ಗಂಟೆಗೆ ಬರ್ತಾರೆ, ಡೀಟೇಲ್ಸ್ ಏನೇನಿದೆ? ಅಭಿಷೇಕ್, ನನ್ ಧ್ವನಿ ಕೇಳಿಸ್ತಾ ಇದ್ರೆ?
ಅಶ್ವಿನಿ, ಮೊದಲನೇದಾಗಿ ಪ್ರಧಾನಿ Narendra Modi ಆಗಮನವಾದ ನಂತರ ಅವರು ಬರ್ತಾರೆ. ಅಷ್ಟು ಮಾರ್ಗದಲ್ಲಿ ಪೊಲೀಸರ ನಿಯೋಜನೆ ಆಗಿರುವಂತದ್ದು. ನಾನು ಈ ಸದ್ಯ ಕ್ರಾಂತಿವೀರ ಸಂಗೊಳ್ಳಿ ಅಶ್ವಿನಿ ನಾನು ಈ ಸದ್ಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಬಳಿ ಇರುವಂತಹ ಸಂಗೊಳ್ಳಿ ರಾಯಣ್ಣರವರ ಸ್ಟ್ಯಾಚು ಬಳಿ ಇರುವಂತದ್ದು. ಈ ಸದ್ಯದ ಮಟ್ಟಿಗೆ ಇಲ್ಲಿರುವಂತಹ ಚಿತ್ರಣ. ಮೊದಲನೇದಾಗಿ ಬಿಬಿಎಂಪಿಯಿಂದ ಪ್ರಧಾನಮಂತ್ರಿಗಳಿಗೆ ಸ್ವಾಗತವನ್ನ ಕೋರಿರುವಂತಹ ಒಂದು ಬೋರ್ಡ್ ಅನ್ನ ನೋಡ್ತಾ ಇದ್ದೇವೆ. ಅದ್ರ ಜೊತೆಗೆ ಇಡೀ ಮಾರ್ಗದ ಉದ್ದಕ್ಕೂ ಕೂಡ ಪೊಲೀಸ್ ನಿಯೋಜನೆ ಆಗಿರುವಂತದ್ದು, ರೋಪ್ಗಳನ್ನ ತಂದಿರುವಂತದ್ದು, ಬ್ಯಾರಿಕೇಡ್ ಗಳನ್ನ ತಂದಿರುವಂತದ್ದು ಒಂದು ದೃಶ್ಯ ಆಗುತ್ತೆ. ಮತ್ತೊಂದ್ ಕಡೆ ಇವತ್ತು ಪ್ರಧಾನಿ Narendra Modi ಸಾಗುವ ಮಾರ್ಗದುದ್ದಕ್ಕೂ ಇವತ್ತು ಬಿಜೆಪಿಯ ಬಾವುಟಗಳ ಹಾಗೂ ಈ ಒಂದು ಕೇಸರಿ ಹಾಸಿನ ಒಂದು ಹೊದಿಕೆಯನ್ನು ನಾವು ಈ ಸದ್ಯದ ಮಟ್ಟಿಗೆ ನೋಡ್ತಾ ಇರುವಂತದ್ದು. ಇಲ್ಲಿ ಪ್ರಮುಖವಾಗಿ ವಂದೇ ಭಾರತ್ ರೈಲನ್ನ ಲೋಕಾರ್ಪಣೆ ಮಾಡೋದಕ್ಕೆ ಪ್ರಧಾನಿ Narendra Modi ಬರುವಂತ ಹಿನ್ನೆಲೆ ಒಂದಿಷ್ಟು ಸರ್ಕಲ್ಗಳನ್ನ ಬಿಜೆಪಿ ಪಕ್ಷ ಗುರುತಿಸಿದೆ. ಆ ಪಕ್ಷ ಗುರುತಿಸಿರುವಂತಹ ಪಾಯಿಂಟ್ಗಳಲ್ಲಿ ಸಾವಿರಾರು ಜನ ಸೇರುವಂತ ನಿರೀಕ್ಷೆ ಇರೋದ್ರಿಂದ ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿರುವಂತದ್ದು. ಯಾಕೆ ಪ್ರಧಾನಿ ಮೋದಿರವರನ್ನ ನೋಡೋದಕ್ಕೆ ಬಂದಂತ ಸಂದರ್ಭದಲ್ಲಿ ಅವರನ್ನ ಮುಟ್ಟೋದಕ್ಕೆ, ಅವರನ್ನ ಮಾತನಾಡಿಸೋದಕ್ಕೆ ಮುಗಿ ಬೀಳದಂತ ಆ ಒಂದು ಮುಗಿ ಬೀಳುವಂತ ಸಾಧ್ಯತೆ ಇರೋದ್ರಿಂದ ಆ ಜನರನ್ನ ದೂರದಲ್ಲೇ ಇಡುವಂತ ಪ್ರಯತ್ನವಾಗಿ ಬ್ಯಾರಿಕೇಡ್ ಅನ್ನ ಅಳವಡಿಸಲಾಗಿರುವಂತದ್ದು. ಮತ್ತೊಂದ್ ಕಡೆ ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ಬೆಂಗಳೂರಿಗೆ ಬರಲಿರುವಂತಹ ಪ್ರಧಾನಿ ಮೋದಿರವರು ನೇರವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಒಂದು ಪ್ಲಾಟ್ಫಾರ್ಮ್ ಬಳಿಗೆ ಬರ್ತಾರೆ. ಅಲ್ಲಿ ವಂದೇ ಭಾರತ್ ರೈಲನ್ನ ಉದ್ಘಾಟನೆ ಮಾಡ್ತಾರೆ. ಅಲ್ಲಿಂದ ನೇರವಾಗಿ ರಾಗಿಗುಡ್ಡದ ಬಳಿ ಅಲ್ಲಿಗೆ ತೆರಳ್ತಾರೆ. ಅಲ್ಲಿ ಮೆಟ್ರೋ ರೈಲನ್ನ ಉದ್ಘಾಟನೆ ಮಾಡುವಂತ ಸಲುವಾಗಿ, ಅಂದ್ರೆ ಯೆಲ್ಲೋ ಲೈನ್ ಉದ್ಘಾಟನೆ ಮಾಡುವಂತ ನಂತರ ಅದೇ ರೈಲಿನಲ್ಲಿ ಅವರು ಪ್ರಯಾಣವನ್ನ ಬೆಳೆಸ್ತಾರೆ. ಸುಮಾರು ಎಲೆಕ್ಟ್ರಾನಿಕ್ ಸಿಟಿವರೆಗೂ ಪ್ರಯಾಣವನ್ನ ಬೆಳೆಸಿ ಅಲ್ಲಿಂದ ಅವರು ಮತ್ತೊಂದು ಕಡೆ ಅಂದ್ರೆ B M R C L staff ನ ಉದ್ದೇಶಿಸಿ ಮಾತನಾಡುವಂತ ಒಂದು ಕಾರ್ಯಕ್ರಮ ಕೂಡ ಇದೆ. ಇದಾದ ನಂತರ ವಾಪಸ್ ಅವರ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ, ಬೆಂಗಳೂರಿನ ಕಾರ್ಯಕ್ರಮಕ್ಕೆ ಸೀಮಿತಪಟ್ಟಂತೆ. ಈ ಕಾರಣದಿಂದ ಪ್ರಧಾನಿ ಮೋದಿರವರು ಎಲ್ಲಿಯೇ ಬಂದರೂ ಕೂಡ ಜನಸಾಗರ ಸೇರೋದ್ರಿಂದ ಆರರಿಂದ ಎಂಟು ಪಾಯಿಂಟ್ಗಳ ವೃತ್ತಗಳನ್ನ ಗುರುತಿಸಲಾಗಿದೆ. ಆ ವೃತ್ತದಲ್ಲಿ ಒಂದಿಷ್ಟು ಬ್ಯಾರಿಕೇಡಿಂಗ್ ವ್ಯವಸ್ಥೆ ಜೊತೆಗೆ ಸಣ್ಣ ಪುಟ್ಟ ಸ್ಟೇಜ್ಗಳನ್ನ ಹಾಕಲಾಗಿದೆ. ಸೊ that ಮೋದಿರವರು ಅಲ್ಲಿ ಬಂದಾಗ ವಾಹನವನ್ನ ಸ್ಲೋ ಮಾಡ್ತಾರೆ, ಇಳಿದು ವೇವ್ ಮಾಡುವಂತ ಸಾಧ್ಯತೆ ಹಾಗೂ ನಿರೀಕ್ಷೆ ಈಗಾಗಲೇ ರಾಜ್ಯದ ಜನರಿಗೆ ಇರುವಂತದ್ರಿಂದ. ಈ ಕಾರಣದಿಂದ ಇವತ್ತು ಆ ಒಂದನ್ನ ನಾವು ಖಂಡಿತವಾಗಿಯೂ ಗಮನದಲ್ಲಿ ಇಟ್ಕೊಬೇಕಾಗತ್ತೆ. ಆರ್ ಸಿ ಬಿ ದುರ್ಘಟನೆ ಆದ ನಂತರ ಸರ್ಕಾರ ಎಚ್ಚೆತ್ಕೊಂಡಿದೆ. ಅಗತ್ಯಕ್ಕಿಂತ ಹೆಚ್ಚಿನ ಪೊಲೀಸರ ನಿಯೋಜನೆಯನ್ನ ಮೊನ್ನೆ ರಾಹುಲ್ ಗಾಂಧಿ ಬಂದಾಗಲೂ ಮಾಡಿತ್ತು. ಈ ಸಂದರ್ಭದಲ್ಲೂ ಕೂಡ ಪ್ರತಿಯೊಂದು ಜಾಗದಲ್ಲೂ ಕೂಡ ಯಾವುದೇ ಸಣ್ಣ ಪುಟ್ಟ ಕಿರಿಕಿರಿ ಆಗದಂತೆ, ಸಮಸ್ಯೆ ಆಗದಂತೆ ವ್ಯವಸ್ಥೆಯನ್ನ ಮಾಡಿಕೊಂಡಿರುವಂತದ್ದು. ಇವಿಷ್ಟು ಒಂದ್ ಕಡೆ ಆಯ್ತು ಅಂದ್ರೆ ಅಶ್ವಿನಿ, ಮತ್ತೊಂದು ಅಂಶವನ್ನ ಗಮನಿಸಬೇಕು. ಈ ಒಂದು ವೃತ್ತದಲ್ಲಿ ಅಂದ್ರೆ ನೀವು ಯಾವ ವೃತ್ತ ನೋಡ್ತಿದ್ದೀರಾ, ಈ ರೀತಿಯಾದಂತಹ ಒಂದಿಷ್ಟು ಹಗ್ಗಗಳನ್ನ ಪೊಲೀಸರು ಈಗಾಗಲೇ ಪಾಯಿಂಟ್ ಟು ಪಾಯಿಂಟ್ ನಲ್ಲಿ ಬಳಸ್ತಾ ಇರುವಂತದ್ದು, ಸೊ that crowd control ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಅದ್ರ ಜೊತೆಗೆ ಪ್ರತಿಯೊಂದು ಪಾಯಿಂಟ್ ನಲ್ಲೂ ಕೂಡ ಹೆಚ್ಚುವರಿ ಪೊಲೀಸರ ನಿಯೋಜನೆ ಮಾಡಲಾಗಿರುವಂತದ್ದು. ಎಲ್ಲ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಯ ನಿಯೋಜನೆ ಈಗಾಗಲೇ ಅನ್ನೋದಕ್ಕಿಂತ ನಿನ್ನೆಯಿಂದ ಆಗಿರುವಂತದ್ದು. ಮತ್ತೊಂದ್ ಕಡೆ ಕ್ಯಾಮರಾ ಪರ್ಸನ್ ಮಧು, ನಿಮ್ಗೆ ನಾನು ನಿಂತಿರುವ ಎಡಭಾಗವನ್ನ ತೋರಿಸ್ಲಿಕ್ಕಾದ್ರೆ ಕೇಳ್ತೇನೆ. ನಾವು ನಿಂತಿರುವ ಎಡಭಾಗದಲ್ಲಿ ನನ್ನ ಕಣ್ಣಿಗೆ ಕಾಣುವಂತೆ ರೈಲ್ವೆ ಟ್ರ್ಯಾಕ್ ಕಾಣ್ತಿದ್ರು ಕೂಡ ಕ್ಯಾಮ್ರಾ ಕಣ್ಣಿಗೆ ಕಾಣುತ್ತೋ ಇಲ್ವೋ ಅನ್ನೋದು ಸಂಶಯ ಇರುತ್ತೆ. ಆ ಟ್ರ್ಯಾಕಿನ ಮೇಲ್ಭಾಗದಲ್ಲಿ ಅಕ್ಕಪಕ್ಕ ಆ ಟ್ರ್ಯಾಕ್ಗೆ ಸಂಪರ್ಕ ಕಲ್ಪಿಸುವಂತ, ಪ್ಲಾಟ್ಫಾರ್ಮ್ಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆಯನ್ನ ನಿನ್ನೆಯಿಂದಲೇ ಬಂದ್ ಮಾಡಲಾಗಿತ್ತು. ಯಾರಿಗೂ ಕೂಡ ಅವಕಾಶವನ್ನ ನೀಡೋದಿಲ್ಲ ಅಂತ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ರು. ಇವತ್ತು ಈಗಾಗಲೇ ಹೆಚ್ಚುವರಿ ಪೊಲೀಸರ ನಿಯೋಜನೆ ಆಗಿರುವಂತದ್ದು, ಅದ್ರ ಜೊತೆಗೆ ಎಸ್ ಪಿ ಜಿ ನಿಯೋಜನೆ ಕೂಡ ಆಗಿರುವಂತದ್ದು. ಎಸ್ ಪಿ ಜಿ ಅಂದ್ರೆ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಅಂತ ಏನ್ ಹೇಳ್ತೀವಿ, ಅವರ ನಿಯೋಜನೆ ಆಗಿದೆ. ಮತ್ತೊಂದ್ ಕಡೆ ರಸ್ತೆಯಲ್ಲಿ ಸಿಎಂ ರವರ ಒಂದಿಷ್ಟು ವಾಹನಗಳಂದ್ರೆ ಪ್ರೋಟೋಕಾಲ್ ವಾಹನಗಳು ಕೂಡ ಈಗಾಗಲೇ ರೈಲ್ವೆ ಸ್ಟೇಷನ್ಗೆ ತಮ್ಮ ಪ್ರಯಾಣವನ್ನ ಬೆಳೆಸಿರುವಂತದ್ದು. ಪ್ರಧಾನಿ Narendra Modi ಅನ್ನೋದಕ್ಕಿಂತ ಮೊದಲಾಗಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಇಬ್ಬರ ಸಹಭಾಗಿತ್ವ ಇರುವಂತ ಮೆಟ್ರೋ ರೈಲಿನ ಉದ್ಘಾಟನೆ ಅಂದ್ರೆ ಎಲ್ಲೋ ಮಾರ್ಗ ಬಹುನಿರೀಕ್ಷಿತವಾದ ಮಾರ್ಗ, ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಅತ್ಯಂತ ಪರಿಣಾಮಕಾರಿಯಾದ ಮಾರ್ಗ ಇದು ಅಂತ ಹೇಳ್ಬೋದಾಗಿರೋದ್ರಿಂದ ಇದು ನಿಜವಾಗ್ಲೂ ನಿರೀಕ್ಷೆಯನ್ನ ಮೂಡಿಸಿದೆ. ಖಂಡಿತವಾಗಿ ಒಂದು I T sector ಇರುವಂತಹ ಭಾಗಕ್ಕೆ ಮೆಟ್ರೋ ಸಂಪರ್ಕ ಕಲ್ಪಿಸ್ತಾ ಇರೋದ್ರಿಂದ ಬಹುತೇಕ ಟ್ರಾಫಿಕ್ ನಲ್ಲಿ ಎರಡರಿಂದ ಮೂರು ಗಂಟೆ ನಾಲ್ಕು ಗಂಟೆ ಸಮಯವನ್ನು ಕಳೀತಾ ಇದ್ದಂತಹ ಟೆಕ್ಕಿಗಳು ಅಥವಾ ಕಾರ್ಪೊರೇಟ್ ವಲಯದ ಸಿಬ್ಬಂದಿ ಏನಿದ್ದಾರೆ ಅವರ ಒಂದಿಷ್ಟು ಸಮಸ್ಯೆಗಳಿಗೆ ತಾತ್ಕಾಲಿಕವಾಗಿ ಫುಲ್ ಸ್ಟಾಪ್ ಅನ್ನ ಇಡಲಾಗಿತ್ತು. ಆದ್ರೆ ಇನ್ನು ಮುಂದೆ ಮೆಟ್ರೋವನ್ನ ಬಳಸೋದ್ರಿಂದ, ಮೆಟ್ರೋ ಬಳಕೆ ಹೆಚ್ಚಾಗೋದ್ರಿಂದ ಈ ಔಟರ್ ರಿಂಗ್ ರೋಡ್ ಸುತ್ತಮುತ್ತ ಏನಿದೆ ಅಂದ್ರೆ ರಾಗಿಗುಡ್ಡ ಇರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು, ಈ ಎರಡು ಪ್ರದೇಶಗಳ ಮಧ್ಯದಲ್ಲಿ ಇರುವಂತ ಟ್ರಾಫಿಕ್ ಸಂದಣಿಯನ್ನ ಕಡಿಮೆ ಮಾಡುವಂತ ಪ್ರಯತ್ನವಾಗಿ ಡಬಲ್ ಡೆಕ್ಕರ್ ಫ್ಲೈಓವರ್ ಅನ್ನ ಇಡೀ ಆ ರಾಜ್ಯದಲ್ಲೇ ಮೊದಲ ಬಾರಿಗೆ ಪ್ರಯೋಗಿಸಲಾಗಿತ್ತು. ಆ ಒಂದು ಮೆಟ್ರೋವನ್ನ ಉದ್ಘಾಟನೆ ಮಾಡೋದಕ್ಕೆ ಪ್ರಧಾನಿ Narendra Modi ಬರ್ತಿದ್ದಾರೆ, ಸಿದ್ದರಾಮಯ್ಯನವರು ಇರ್ತಾರೆ, ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಇರ್ತಾರೆ, ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಕೂಡ ಇರ್ತಾರೆ. ಇಲ್ಲಿಗೆ ಪಕ್ಷಾತೀತವಾದ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಬೆಂಗಳೂರು ಸಾಕ್ಷಿಯಾಗ್ತಿದೆ. ಎಲ್ಲಿಯೂ ಕೂಡ ಒಂದೇ ಒಂದು ಎಳೆಯಷ್ಟು ಸಮಸ್ಯೆ ಆಗಬಾರ್ದು, ಎಲ್ಲಿಯೂ ಕೂಡ ಕಾನೂನಿನ ಚೌಕಟ್ಟನ್ನ ಯಾರೂ ಮೀರಬಾರ್ದು, ಟ್ರಾಫಿಕ್ಗೆ ಸಮಸ್ಯೆ ಆಗಬಾರ್ದು, ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗಬಾರ್ದು. ನಾನಾ ರೀತಿಯಲ್ಲಿ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಫಾರ್ ಎನ್ ಎಕ್ಸಾಂಪಲ್, ಈಗ ಇಲ್ಲಿರುವಂತಹ ಒಂದು ವಾಹನ, ಗುರುತು ಪರಿಚಯ ಇಲ್ಲದ ವಾಹನ ಕೂಡ ಇದನ್ನ ಶಿಫ್ಟ್ ಮಾಡುವಂತ ಕೆಲಸ. ಅಂದ್ರೆ ಪ್ರಧಾನಿ ಮೋದಿರವರು ಹನ್ನೊಂದು ಗಂಟೆಗೆ ಬಂದರೂ ಕೂಡ ಕನಿಷ್ಠ ಗಂಟೆಗಳ ಮೊದಲೇ ಇಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕೂಡ, ಆಗಬಹುದಾದ ಸಮಸ್ಯೆಗಳನ್ನ ಪೊಲೀಸರು ಈಗಾಗಲೇ ಕ್ಲಿಯರ್ ಮಾಡ್ತಿರುವಂತ.